ಎಲ್ಲರಿಗೂ sri krishna janmashtamiಯ ಶುಭಾಶಯಗಳು.
srikrishna ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ನಮ್ಮ ಮೀಡಿಯಾ ಮಿತ್ರರಿಗೆ ತುಂಬ ಧನ್ಯವಾದಗಳು. ಆಕಾಂಕ್ಷಿ ಆಗಿದ್ದೀವಿ, ನೋಡೋಣ, ಪಕ್ಷದಿಂದ ಸೀಟ್ ಬರಲಿ ಬರದೇ ಇರಲಿ, ಖಂಡಿತ ಕ್ಯಾಂಡಿಡೇಟ್ ಅಂತೂ ಆಗೇ ಆಗ್ತೀವಿ, 100% ಆಗ್ತೀವಿ.
ಎಲ್ಲರಿಗೂ sri krishna janmashtamiಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ತಾವು ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದೀರಾ, ತುಂಬ ಸಂತೋಷ ಆಗಿದೆ. ನಿಮ್ಮ ಆಶೀರ್ವಾದ ನನ್ನ ಮಗನ ಮೇಲೆ ಇರಲಿ ಮತ್ತು ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ ಸರ್. ಪ್ರತಿ ವರ್ಷ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಭಗವಂತ ಯಾವಾಗಲೂ ಈ ಶಕ್ತಿ ನಮಗೆ ದಯಪಾಲಿಸಿದ್ರೆ ಸಾಕು ಅಂತ ಭಗವಂತನಲ್ಲಿ ಕೇಳ್ಕೊತೀನಿ ಸರ್.
ಎಲ್ಲ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್ ಈ ಸಂದರ್ಭದಲ್ಲಿ?
ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ, ಯಾರಿಗೂ ಕೆಟ್ಟ ಹಾದಿಯಲ್ಲಿ ಹೋಗುವಂಥ ಬುದ್ಧಿ ಕೊಡದೆ ಎಲ್ಲರಿಗೂ ಒಂದು ಒಳ್ಳೆ, ಇನ್ನೊಬ್ಬರಿಗೆ ಕೆಡುಕನ್ನು ಮಾಡದೇ ಇರೋಂಥ ಬುದ್ಧಿ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ಕೊತೀನಿ ಅಷ್ಟೇ ಸರ್.
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ sri krishna janmashtami ಹಬ್ಬದ ಶುಭಾಶಯಗಳು. srikrishna ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ನಮ್ಮ ಮೀಡಿಯಾ ಮಿತ್ರರಿಗೆ ತುಂಬ ಧನ್ಯವಾದಗಳು. ಪ್ರತಿ ವರ್ಷ ಅವರು ಜನ್ಮಾಷ್ಟಮಿ ಹಬ್ಬದ ಟೈಮಲ್ಲಿ ಖಂಡಿತ ಬಂದೇ ಬರ್ತಾರೆ ನಮ್ಮ ಮನೆಗೆ. ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು, ನಮ್ಮ ಕುಟುಂಬದ ಕಡೆಯಿಂದ ಧನ್ಯವಾದಗಳು.
ಓಕೆ ಸರ್, ಇವತ್ತೇನೆಲ್ಲ ಅಲಂಕಾರ ಮತ್ತು ಅಂದಾಜೆಲ್ಲ ಏರ್ಪಡಿಸಿದ್ರಿ?
ಪ್ರತಿ ವರ್ಷ ಮಾಮೂಲಿ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಗೆಟ್ ಟುಗೆದರ್ ಆಗ್ತಾರೆ, ಫ್ರೆಂಡ್ ಸರ್ಕಲ್ ಮಾಮೂಲಿ ಗೆಟ್ ಪ್ರತಿ ವರ್ಷ ನಡೆದಂಗೆ ಈ ವರ್ಷವೂ ನಡ್ಕೊಂಡು ಹೋಗುತ್ತೆ. ಅದು ಪದ್ಧತಿಯಾಗಿ ಬಂದಿದೆ, ನಡೆಸ್ತಾ ಇದ್ದೀವಿ. ಆ ಭಗವಂತ ನಮಗೆ ಶಕ್ತಿ ಕೊಟ್ಟಿರೋವರೆಗೂ ನಾವು ನಡೆಸ್ಕೊಂಡು ಹೋಗ್ತಾ ಇರ್ತೀವಿ. ಪ್ರತಿ ವರ್ಷವೂ ನಡೆಸ್ತೀವಿ ಅನ್ನೋದು ನಮ್ಮ ಒಂದು ಆಸೆ. ಅದು ಆಯಪ್ಪ ದಯಪಾಲಿಸ್ಬೇಕಷ್ಟೆ.
ಈ ಬಾರಿ
ಆಯಪ್ಪನ ಕರುಣೆ ಇದ್ದರೆ ಖಂಡಿತವಾಗ್ಲೂ ನಡ್ಕೊಂಡು ಹೋಗ್ತಾ ಇರುತ್ತೆ.
ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್ ತಾವು?
ಸಂಕಲ್ಪ ಏನಂದರೆ, ನಮ್ಮ ಒಬ್ರಿಗೆ ನಾವು ತೊಂದರೆ ಕೊಡ್ದಿರ ನಾವು ಮುಂದೆ ಸಾಕೊಂಡು ನಮ್ಮ ಕೆಲಸ ನಾವು ಮಾಡ್ಕೊತೀವಿ, ಅಷ್ಟೇ ನಮ್ಮ ಸಂಕಲ್ಪ. ನಾವು ಇನ್ನೊಬ್ರಿಗೆ ತೊಂದರೆ ಕೊಟ್ಟು ಇನ್ನೊಬ್ಬರು ಬೇಡದೇ ಇರೋ ವಿಚಾರಗಳು ತಲೆ ಹಾಕೋದು ಅದೆಲ್ಲ ನಮ್ಗೆ ಗೊತ್ತಿಲ್ಲ. ನಮ್ಮ ಕೆಲಸವೇ ನಮ್ಮ ದೈವ, ಅಷ್ಟೇ ನಮಗೆ ಗೊತ್ತಿರೋದು.
ಈ ಸಲ ಹೊಸ ಪ್ರಾಜೆಕ್ಟ್ಗೆ ಏನಾದ್ರು ಮಾಡ್ತಿದ್ದೀರಾ?
ಪ್ರಾಜೆಕ್ಟು
ಹೌದು ಸರ್, ಪ್ರಾಜೆಕ್ಟ್ಸ್ ನಡೀತಾ ಇದೆ. ನಾವು ಯೂಶ್ವಲಾಗಿ ಪವರ್ ಗ್ರಿಡ್ಗೆ ಕಾಂಟ್ರಾಕ್ಟರ್ಸ್ ನಾವು. ನಮ್ಮ ಪ್ರಾಜೆಕ್ಟ್ ಇವಾಗ ಗುಂತಕಲ್ಲಲ್ಲಿ ನಡೀತಾ ಇದೆ, ಆಂಧ್ರಲ್ಲಿ ನಡೀತಾ ಇದೆ, ಒಂದು ಪಾವಗಡಲ್ಲಿ ನಡೀತಾ ಇದೆ, ಇನ್ನೂ ಒಂದು ಗುಂತಕಲ್ಲಲ್ಲೇ ಬರುತ್ತೆ. ನೆಕ್ಸ್ಟ್ ಸಿನಿಮಾನೂ ಸ್ಟಾರ್ಟ್ ಆಗುತ್ತೆ, ಅತಿ ಶೀಘ್ರದಲ್ಲೇ ಅನೌನ್ಸ್ ಮಾಡ್ತೀವಿ, ಅದನ್ನು ಅನೌನ್ಸ್ ಮಾಡ್ತೀವಿ.
ಅದೇ ಸಿನಿಮಾ ಪ್ರಾಜೆಕ್ಟ್ ಯಾವಾಗ ಎಲ್ಲ ಕಲಾವಿದರು ಎಲ್ಲ
ನಡೀತಾ ಇದೆ ಸರ್, ನಡೀತಾ ಇದೆ.
ಅದೇ ಯಾವ ಲ್ಯಾಂಗ್ವೇಜಲ್ಲಿ ಮಾಡ್ಕೊಂಡಿದ್ದೀರಾ ಸರ್?
ತೆಲುಗು ಮಾಡ್ತೀವಿ ಸರ್, ತೆಲುಗು ಮಾಡ್ತೀವಿ.
ತೆಲುಗು.
ಕನ್ನಡ ಆಲ್ರೆಡಿ ಮಾಡಿದ್ವಿ, ಕನ್ನಡದ ಅಭಿಮಾನದ ಮೇಲೆ ಮಾಡಿದ್ವಿ, ಸಾಕು. ಇವಾಗ ತೆಲುಗು ಮಾಡ್ತೀವಿ, ನೆಕ್ಸ್ಟ್ ಮಾಡ್ತೀವಿ.
ಪ್ಯಾನ್ ಇಂಡಿಯಾ
ಇಲ್ಲ ಸರ್, ನಾರ್ಮಲಾಗಿ ಇವಾಗ ಏನು ನಾರ್ಮಲ್ ಸಿನಿಮಾ ಮಾಡಿದ್ರು ಅದು ಪ್ಯಾನ್ ಇಂಡಿಯಾ. ದೊಡ್ಡ ಸ್ಟಾರ್ ಇದ್ದರೆ ಅದು ಪ್ಯಾನ್ ಇಂಡಿಯಾನೇ, ದೊಡ್ಡ ಸ್ಟಾರ್ ಇದ್ದರೆ ಅದು ಪ್ಯಾನ್ ಇಂಡಿಯಾನೇ.
ನಿಜ.
ಸೊ ನಿಮ್ಮ ಸಹಕಾರ ತುಂಬ ಮುಖ್ಯ, ಮೀಡಿಯಾದವ್ರ ಸಹಕಾರ ತುಂಬ ಮುಖ್ಯ. ಸೊ ಎಲ್ಲರನ್ನೂ ಕೇಳ್ಕೊತೀವಿ. ನೆಕ್ಸ್ಟು ನಾವು ಸಿನಿಮಾ ಮತ್ತೆ ಮಾಡ್ತಾಯಿದ್ದೀವಿ, ಈ ಸಲ ಅದು ಸಿನಿಮಾದಲ್ಲಿ ಕ್ಲಿಕ್ ಆಗಿ ತೋರಿಸೋಣ ಅಂತ.
ಹ್ಞೂ
ಖಂಡಿತ ಕ್ಲಿಕ್ ಆಗ್ತೀವಿ, ಅವರ ಆಶೀರ್ವಾದ ಒಂದಿದ್ದರೆ ಸಾಕು ನಮಗೆ. ಕೆಲವು ಜನ ಅಂದ್ಕೊಂಡ್ರು ಸಿನಿಮಾ ಮಾಡ್ದ ಹೋಗ್ಬಿಟ್ಟ ಅಂತ, ಬಟ್ ನಾವು ಹಂಗೆ, ನಾವು ಒಂಥರ ಚೆಂಡಿದ್ದಂಗೆ ಬೌನ್ಸ್ ಬೇಕಾಗ್ತಾ ಇರ್ತೀವಿ, ಮೆರ್ಕ್ಯೂರಿ ಥರ ನಾವು ಬರ್ತಾ ಇರ್ತೀವಿ ಬ್ಯಾಕ್.
ಹಾಂ ಹಾಂ
ಅವ್ರಿಗೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ, ಖಂಡಿತ ಯಾರಿಗೂ ಕೆಟ್ಟದ್ದು ಬಯಸ್ಬೇಡಿ, ಒಳ್ಳೇದು ಬಯಸಿ. ನಿಮ್ಮ ಕೈಲಾದರೆ ಒಳ್ಳೇದು ಮಾಡಿ, ಇಲ್ಲ ತೆಪ್ಪಗಿರಿ. ಇನ್ನೊಬ್ಬರು ಬಿದ್ದರು ಅಂತ ಸಂತೋಷ ಪಡೋಕ್ಕೆ ಹೋಗ್ಬೇಡಿ, ಅದು ತುಂಬ ದಿನ ನಿಲ್ಲೋದಿಲ್ಲ.
ಕರೆಕ್ಟ್.
ಬಿದ್ದವನ ಮೇಲೆ ಏಳಲೇಬೇಕು ಅಲ್ವಾ?
ಹೌದು.
ಅದು ಪದ್ಧತಿ, ಅದು ಆ ಕಾಲದಿಂದ ಬಂದಿರೋಂಥ ಪದ್ಧತಿ. ಬಿದ್ದವನ ಮೇಲೆ ಬಿದ್ದವನೇ ಇತಿಹಾಸ ಸೃಷ್ಟಿ ಮಾಡಿದ್ದಾನೆ ಅಲ್ವಾ?
ಏಳಿಗೆ ತಾಳ್ದವ್ರೆ ಆ ಥರ ಮಾಡ್ತಿದ್ದಾರೆ ಸರ್.
ಬಿದ್ದವನೇ ಇತಿಹಾಸ ಸೃಷ್ಟಿ ಮಾಡಿದ್ದಾನೆ ಅಲ್ವಾ?
ಹ್ಞೂ ಹ್ಞೂ.
ಬೆಳೆದವನೇನು ಸೃಷ್ಟಿ ಮಾಡಿಲ್ಲ, ಬಟ್ ಬಿದ್ದವನ ಇತಿಹಾಸ ಸೃಷ್ಟಿ ಮಾಡಿದ್ದು. ನಾವು ಮಾಡ್ತೀವಿ, ಅತಿ ಶೀಘ್ರದಲ್ಲೇ ಮಾಡ್ತೀವಿ, ನೋಡೋಣ, ದೇವರಿದ್ದಾರೆ.
ಹೌದು
ನೆಕ್ಸ್ಟು ಕಾರ್ಪೊರೇಟರ್ ಎಲೆಕ್ಷನ್ ಬಂದರೆ ನಾವು ಏನು ಅಂತ ನಮ್ಮ ಸತ್ತಾನು ತೋರಿಸೋಣ, ನೋಡೋಣ.
ಹೌದು ಹೌದು. ಸುಮಾರು ಜನ ಹೇಳ್ತಿದ್ದಾರೆ ತಾವು ಒಬ್ಬರು ಆಕಾಂಕ್ಷಿ
ಆಕಾಂಕ್ಷಿ ಆಗಿದ್ದೀವಿ, ನೋಡೋಣ. ಪಕ್ಷದಿಂದ ಸೀಟ್ ಬರಲಿ ಬರದೇ ಇರಲಿ, ಖಂಡಿತ ಕ್ಯಾಂಡಿಡೇಟ್ ಅಂತೂ ಆಗೇ ಆಗ್ತೀವಿ, 100% ಆಗ್ತೀವಿ, ಆಗೇ ಆಗ್ತೀವಿ.
ಈ ವಾರ್ಡ್ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸಮಸ್ತ ನಾಡಿನ ಜನತೆಗೂ, ವಾರ್ಡ್ ಜನತೆ ಅಂತಲ್ಲ, ಸಮಸ್ತ ನಾಡಿನ ಜನತೆಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದು ಮಾಡಿ, ಒಳ್ಳೇದಾಗಲಿ, ಒಳ್ಳೇದು ಮಾಡಿ. ರಾಜಕೀಯಕ್ಕೆ ಬಂದಮೇಲೂ ಒಳ್ಳೇದು ಮಾಡಿ, ಜನಕ್ಕೆ ಒಳ್ಳೇದು ಮಾಡಿ. ಆವಾಗ ನಿಮ್ಗೆ ರಾಜಕೀಯದ ಏಳಿಗೆ ಇರುತ್ತೆ ಅಲ್ವಾ?
ಕರೆಕ್ಟ್. ಹೌದು, ನಿಜ.
ಸೊ ಅದಕ್ಕಾಗಿ ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. Thank you sir.